For the franchises, I must really appreciate that you have come forward to promote what is known as the glorious game of cricket in Karnataka. I am sure your continued support will go a long way, especially for this trophy to be recognized as one of the best trophies that is going around.
Cricket Association. We started in two thousand fourteen and we won the trophy, and for the last nine years we are trying to win another one. Having said that, Karnataka State Cricket Association is doing a wonderful job. A lot of youngsters are getting opportunities, and we as corporate Cycle Pure Agarbattis, we are always there to support cricket, and we have been associated with cricket for the last thirty years. Whenever you see a bilateral series, you will always be wondering for the third umpire decision, where we come out with the tagline of everyone has a reason to pray. With this, I wish all the franchises and all the cricketers and Karnataka State Cricket Association wishing good luck. Thank you very much for this wonderful opportunity.
Tournament is over. The under nineteen interclub is in progress. And of course, uh, our league matches are starting uh, from the next uh, week. That's twenty-ninth, thirtieth for the first three divisions. So I think, uh, of course, this press conference may be done much in advance because uh, we need some time uh, to
ನೋಡಿ, ನಾವು ಕರ್ನಾಟಕ ಸ್ಟೇಟ್ ಕ್ರೀಡಾ ಅಸೋಸಿಯೇಷನ್ ಆಡಿದವರು. ಅವ್ರು ಏನು ಈವೆಂಟ್ ಮಾಡೋದು ನಮ್ಮ ಅವ್ರು ಏನು ಈವೆಂಟ್ ಯಾವ್ದು ಮಾಡ್ತಾರೋ ನಮ್ಗೆ ಅಷ್ಟೇ, ಅವ್ರು ಎಷ್ಟು ಉದ್ದೇಶ ಇರುತ್ತೋ ನಮಗೂ ಅಷ್ಟೇ ಉದ್ದೇಶ ಇರುತ್ತೆ, ಸಂತೋಷ ಆಗುತ್ತೆ. ಇವತ್ತು ಈ ಸತಿ ಕರೆದ್ರು, ರೆಡಿಯಾಗಿ ಒಪ್ಕೊಂಡೇ ಬಂದೆ.
ಅಲ್ಲ, ಮಹಾರಾಜ ಕಪ್ಪಲ್ಲಿ ಕರ್ನಾಟಕದಲ್ಲಿ ರಿಜಿಸ್ಟರ್ಡ್ ಲೀಗ್ ರಿಜಿಸ್ಟರ್ಡ್ ಆದ ಆಟಗಾರರು ಮಾತ್ರ ಆಡ್ಲಿಕ್ಕೆ, ಹೊರಗಿನ ಸ್ಟೇಟ್ನವರಿಗೆ ಆಡ್ಲಿಕ್ಕೆ ಅವಕಾಶ ಇಲ್ಲ ಇಲ್ಲಿ.
ಹಾಗೂ ಇಲ್ಲಿ ಯಾರು ರಿಜಿಸ್ಟರ್ ಮಾಡ್ತಾರೆ ಅವರಿಗೆ ಮಾತ್ರ ಮತ್ತೆ ಕನ್ನಡದವರಿಗೆ ಮಾತ್ರ ಅವಕಾಶ ಸಿಗೋದು ಆಡ್ಲಿಕ್ಕೆ. ನಮ್ದು ಉದ್ದೇಶ ಅಂದ್ರೆ ಯಂಗ್ಸ್ಟರ್ಸ್ ಗಳಿಗೆ ಪ್ರತಿಭೆ ಹೊರ ಹೊಮ್ಮಲಿಕ್ಕೆ ಈ ಟೂರ್ನಮೆಂಟ್ ಸಹಾಯ ಆಗುತ್ತಂತ ಅನಿಸಿಕೆ. ಹಾಗೂ ಈ ಟೂರ್ನಮೆಂಟ್ ಮಾಡುವಾಗ ಈ I P L ಫ್ರಾಂಚೈಸಿಗಳು ಬರ್ತಾರೆ ಕೆಲವರು ನೋಡ್ಲಿಕ್ಕೆ, ಯಾರಿಗೆ ಕ್ಯಾಲಿಬರ್ ಇದೆ, ಯಾರು ಚೆನ್ನಾಗಿ ಆಡ್ತಾರೆ, ಅವರನ್ನು I P ಎಲ್ಗೆ ಸೆಲೆಕ್ಟ್ ಮಾಡ್ಬೋದಾ ಬೇಡವಾ ಇದಕ್ಕೆ, ಹಾಗೆ ಅವರಿಗೊಂದು ಕೆಲವು ಯಂಗ್ಸ್ಟರ್ಸ್ಗೆ ಅವಕಾಶ ಸಿಗುತ್ತೆ, ಹಾಗೆ ಕನ್ನಡದವರಿಗೆ ಅವಕಾಶ ಸಿಗುತ್ತೆ ಅಂತ ನಾನೊಂದು ಗ್ಯಾರಂಟಿಯಾಗಿ ಹೇಳಬಲ್ಲೆ. ಅಂಡ್ರಾಮ್ ಆಡ್ಲಿಕ್ಕೆ ಖುಷಿ, ಬಟ್ ಟ್ಯಾಲೆಂಟ್ ಆಡ್ಬೇಕಾದ್ರೆ ನೀವು ಓವರ್ ಆರ್ಮ್ ಕ್ರಿಕೆಟೇ ಆಡ್ಬೇಕು. ನೀವು ಓವರ್ ಆರ್ಮ್ ಆಡಿದ ಕೂಡಲೇ ಏನಾಗುತ್ತೆ ನಿಮ್ಗೆ ಗೊತ್ತಾಗುತ್ತೆ ಬೌಲಿಂಗ್. ನಾಳೆ ಓವರ್ ಆರ್ಮ್ ಆಡ್ತಾ ಆಡ್ತಾ ನೀವು ನಾಳೆ ಬೆಳಿಗ್ಗೆ ಈ ಕ್ರಿಕೆಟಿಗೆ ಬರ್ಬೋದು, ಹಾರ್ಡ್ ಬಾಲ್ ಕ್ರಿಕೆಟಿಗೆ. ಮಂಗಳೂರಲ್ಲಿ ಮೂರು ತಿಂಗಳು ಮಳೆ ಇದ್ದಾಗ ಏನು ಮಾಡ್ಲಿಕ್ಕೆ ಆಗಲ್ಲ ಆಡ್ಲಿಕ್ಕೆ. ಸ್ಟೇಟ್ ಲೆವೆಲ್ ಅಂದ್ರೆ ಅಂಡರ್ಆರ್ಮ್ ಖಾಲಿ ಮಂಗಳೂರಲ್ಲಿ ಮಾತ್ರ ಆಡ್ತಾರೆ. ಆದ್ರೆ ಈಗ ಉಡುಪಿ, ಕುಂದಾಪುರ ಎಲ್ಲ ನೋಡಿದ್ರೆ ನಾವು ಓವರ್ ಆರ್ಮೇ ಆಡ್ತಾರೆ. ಅಲ್ಲಿ ಒಳ್ಳೊಳ್ಳೆ ಟೀಮ್ಗಳು ಇವೆ, ನಾನು ಕೂಡ ಆಡಿದ್ದೇನೆ.